Let us see, your network is your net worth. ನಿಮ್ ಫ್ರೆಂಡ್ಸ್ ಹೆಂಗಿರ್ಬೇಕು ಅಂತ ಅಂದ್ರೆ ಅವರೇ ನಿಮಗೆ ನೆಟ್ವರ್ತ್ ಆಗ್ಬೇಕು. ಅಲ್ಲೊಂದು ಡೈಲಾಗ್ ಇದೆ, if you hang around with five confident people, ಐದು ಜನ ಕಾನ್ಫಿಡೆಂಟ್ ಆಗಿರುವಂತ ವ್ಯಕ್ತಿಗಳ ಜೊತೆ ಇದ್ರಿ ಅಂದ್ರೆ ಆರ್ನರ್ ಯಾರು? ಆರ್ನರ್ ಯಾರು? ನೀವೇ. If you hang with five successful people, ಐದು ಜನ ಯಶಸ್ಸಿನ ಬಯಸುವ ಹುಡುಗರ ಜೊತೆಗಿದ್ದೀರಿ, ಹುಡುಗಿಯರ ಜೊತೆಗಿದ್ದೀರಿ ಅಂದ್ರೆ ಆರ್ನರ್ ಯಾರು? ನೀವೇ. ಜೋರಾಗಿ ಹೇಳ್ಬೇಕು. ಈಗ ನೋಡ್ರಿ, if you hang around with five idiots, ಆರ್ನರ್ ಯಾರು? ಆರ್ನರ್ ನೀವೇ. ನೀವೇನ್ ಮಾಡ್ತಾ ಇದೀರಿ? ನಿನ್ನೆ ಒಬ್ರು ಬಂದ್ ಹೇಳ್ತಾ ಇದ್ರು, ಸರ್ ಇಲ್ಲಿ ಪಾರ್ಕ್ ಹತ್ರ ನಮ್ಮ ಅಂಗಡಿ ಇದೆ, ನಮ್ಮ ಅಂಗಡಿ ಯಾಕಾರು ಇಲ್ಲಿದೆಯೋ ಅನ್ಸ್ಬಿಟ್ಟಿದೆ ನನಗೆ. ಏನು ಅಂತಂದ್ರೆ ಇನ್ನು ಎಸ್ ಎಲ್ ಸಿ ಪಾಸ್ ಆಗಿದಾವ್ ಸರ್, ಅವು ವರ್ಷಕ್ಕೊಂದ್ ಇಪ್ಪತ್ತು ಸರಿ ಪಾರ್ಕಿಗೆ ಬರ್ತಾ ಇದಾವೆ. ಇಪ್ಪತ್ ಜನರ ಗುಂಪು, ಇಪ್ಪತ್ತು ಜನರ ಬರ್ತಡೆ ಇಪ್ಪತ್ ದಿವಸ ಇದೆ. ಅಲ್ಲಿ ಬರೋದು, ಕೇಕ್ ತರೋದು, ಹ್ಯಾಪಿ ಬರ್ಡೇ ಟು you ಮಾಡೋದು, ಇಪ್ಪತ್ತು ಜನಕ್ಕೆ ಶಾಲೆ ಚಕ್ಕರ್ ಹೊಡಿತಾ ಇದೀರಿ. ಅಂದ್ರೆ if you around with five idiots, you are become sixth. ನಿಮ್ ಬರ್ತಡೆ ಮಾಡಕ್ಕೆ ಒಂದಿನ ಐದ್ ಜನ ಫ್ರೆಂಡ್ ಇದೀರಿ ಅಂದ್ರೆ ಐದು ಬರ್ತಡೆ ಹೋಯ್ತು. Five days of your education is gone. ಹಾಗಾಗಿ ನೀವ್ ಎಂತವ್ರ ಜೊತೆ ಇರ್ತೀರಾ ಆ ತರ ರೂಪುಗೊಳ್ತೀರಾ. ಇದು ನಾನ್ ಹೇಳ್ತಾ ಇರೋದಲ್ಲ, ಅಮೆರಿಕನ್ ಸೈಕಾಲಜಿ ಸ್ಟಡಿ ಹೇಳ್ತಾ ಇರೋದು. ನೀವು ಐದ್ ಜನ ಸಕ್ಸಸ್ಫುಲ್ ಪೀಪಲ್ ಜೊತೆ ಇದ್ರೆ ಆರ್ನಿಯವ್ರು ನೀವು, ಐದ್ ಜನ ಕಾನ್ಫಿಡೆಂಟ್ ಪೀಪಲ್ ಜೊತೆ ಇದ್ರೆ ಆರ್ನಿಯವ್ರು ನೀವು, ಐದ್ ಜನ ಇಡಿಯಟ್ಗಳ ಜೊತೆಗಿದ್ರೆ ಆರ್ನಿಯವರು ನೀವೇ, ಬೇರೆ ಯಾರಲ್ಲ. That's why blame. ಇನ್ನೊಬ್ರಿಗೆ ಬೈತಿರ್ತೀವಲ್ಲ ನಾವು, ಆ ಬೈಯೋದ್ ನೋಡ್ಕೊಳ್ರಿ. When a man blame other, he has long journey to cover. ಇನ್ನೊಬ್ರಿಗೆ ಬೈತಾ ಇರ್ತೀರಿ ನೀವೆಲ್ಲ, ಟೆಂತ್ ಪಿ ಯು ಸಿ ಈ ಮೊನ್ ಮೊನ್ನೆ ಕಂಡ್ಬಿಟ್ಟಿದೀರಿ ನೀವು, ನಾವೆಲ್ಲ ಹುಟ್ಟಿದ ಮೇಲೆ. ಇನ್ನು ಹದಿನಾರು ಹದಿನೇಳು ವರ್ಷ ಆಗಿಲ್ಲ, ಈಗ ಅಪ್ಪಂಗೆ ಅಮ್ಮಂಗೆ ಬುದ್ಧಿ ಹೇಳೋಷ್ಟು ದೊಡ್ಡವರಾಗ್ಬಿಟ್ಟಿರ್ತೀರಿ ನೀವು. ಅವರೇ ಸರಿ ಇಲ್ಲ ಅಂತಿರ್ತೀರಿ. ಅಲ್ಲಿ ಹೇಳ್ತಾ ಇರೋ ಮಾತ್ ನೋಡ್ಕೊಳ್ರಿ, if you blame other people, you have long journey to cover. ತುಂಬಾ ದೂರ ನಡೆಯೋದ್ ಬಾಕಿ ಇದೆ ಅಂತ, ನಿಮ್ಗೇನು ಜಗತ್ತಿನ ಗೊತ್ತಿಲ್ಲ ಅಂತ. If you blame yourself, ನಿಮಗ್ ನೀವೇ ಬೈಕೋತಿದ್ದೀರಿ ಅನ್ಕೊಳ್ರಿ, ನಾನೇ ಸರಿ ಇಲ್ಲ, ಎದ್ದೇಳ್ತಾ ಇಲ್ಲ, ಓದ್ತಾ ಇಲ್ಲ, ಬಹಳ ಮೊಬೈಲ್ ನೋಡ್ತೀನಿ, ಈ ನಿಮ್ಮನ್ನ ಎಲ್ರು ಕೆಟ್ಟೋರು ಅಂತಾರೆ, ನಾನೇ ಹೇಳಕ್ ಬರಲ್ಲ. ನಿಮಗೆ ಇವರೆಲ್ಲ ಬೈತಿರ್ಬೋದು ಹಿರಿಯರು, ನೀವು ಮೊಬೈಲ್ ನೋಡ್ತೀಯಾ, ಟಿವಿ ನೋಡ್ತೀಯಾ ಅಂತ. ನಿಮಗೂ ಅನ್ಸ್ತಾ ಇದೆ, ನಾನ್ ಮೊಬೈಲ್ ನೋಡ್ತಾ ಇದ್ದೀನಿ, ನಾನ್ ಟಿವಿ ನೋಡ್ತಾ ಇದ್ದೀನಿ, ನಾನ್ ತಪ್ಪು ಮಾಡ್ತಾ ಇದ್ದೀನಿ ಅಂತ ನಿಮ್ಗೂ ಅನ್ಸ್ತಾ ಇದೆ. ಅದನ್ನೇ ನಾವ್ ಹೇಳೋದು, blame himself or herself. ನಿಮಗ್ ನೀವೇ ಬೈಕೊಳ್ತಾ ಇದ್ದೀರಾ, ಆದ್ರೂ ನೀವು ಸಕ್ಸಸ್ ಕಡೆ ಬಂದಿಲ್ಲ, ನಿಮ್ ಜರ್ನಿ ಹಾಫ್ ವೇ there, ಇನ್ನು ಅರ್ಧ ದಾರಿ ಸಾಗೋದಿದೆ. ಮತ್ ಏನ್ ಮಾಡ್ಬೇಕು? You don't blame to your parents. ನಿಮ್ಮ ಅಪ್ಪ ಅಮ್ಮಂಗೂ ಬೈಬಾರ್ದು, ನಿಮಗ್ ನೀವು ಬೈಕೋಬಾರ್ದು. ಆ ಸ್ಥಿತಿ ಮುಟ್ಟಿದೀರಾ ಅಂತ ಅಂದ್ರೆ, who man who blames nothing nobody, that person is already arrived. Success ನಿಮ್ಮನ್ನ ಹುಡ್ಕೊಂಡ್ ಬರ್ಬೇಕು ಅಂತ ಅಂದ್ರೆ ಇನ್ನೊಬ್ರಿಗೂ ಬೈಯಕ್ ಹೋಗ್ಬಾರ್ದು. ಯಾರಿಗ್ಯಾರು ಬೈಕೋಬಾರ್ದು?
ನಮಗ್ ನಾವೇ ಬೈಕೊಳ್ಳೋದಂದ್ರೆ ಏನಂದ್ರೆ ಇಷ್ಟೇ, ಐದ್ ಗಂಟೆಗೆ ಹೇಳ್ಬೇಕು ಅನ್ಕೊಂಡಿದ್ವಿ, ಹೇಳಕ್ಕಾಗಿಲ್ಲ, ಬೈಕೋತೀವಿ ನಾನ್ ಸರಿ ಇಲ್ಲ ಅಂತ. ಮೊಬೈಲ್ ನೋಡ್ಬಾರ್ದು ಅನ್ಕೊಂಡಿದೀವಿ, ನೋಡ್ತಾ ಇರ್ತೀವಿ, ನಾನ್ ಸರಿ ಇಲ್ಲ ಅನ್ಕೋತೀವಿ. ಟಿವಿ ನೋಡ್ಬಾರ್ದು ಅನ್ಕೊಂಡಿದೀವಿ, ನೋಡ್ತಿದೀವಿ, ನಾವ್ ಸರಿ ಇಲ್ಲ ಅನ್ಕೋತೀವಿ. ನಾವ್ ಸರಿ ಇಲ್ಲ ಅನ್ಕೊಂತ ಅನ್ಕೊಂತ ಹಂಗೆ ಇದ್ಬಿಟ್ರೆ ನಾವ್ ಚೇಂಜ್ ಆಗಲ್ಲ ಅಂತ ಅರ್ಥ. ನಮಗ್ ನಾವು ಬೈಕೊಳ್ಳೋದು ಕಡಿಮೆ ಮಾಡ್ಬೇಕಂದ್ರೆ ನಾವು ಕರೆಕ್ಟ್ ಮಾಡ್ತಾ ಇರ್ಬೇಕು. That is the concept. Let see, ಇಲ್ಲೊಂದು ಹತ್ತು ಸಾವಿರ ಅಂತ ನಂಬರ್ ಹಾಕೊಂಡಿದೀನಿ, one zero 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 zero. ಇಲ್ಲಿ ಎಲ್ಲದಕ್ಕಿಂತ ಫಸ್ಟ್ ಹುಡುಗರು ಹುಡುಗಿಯರು ಅಬ್ಸರ್ವ್ ಮಾಡ್ಕೊಳ್ರಿ. ಯಾಕಂದ್ರೆ ಈ ಜೂನ್ ಜುಲೈ ತಿಂಗಳಲ್ಲಂತೂ ಪೇಪರ್ ಅಲ್ಲಿ ಬೇಜಾರಾಗೋ ಸಂಗತಿಗಳು ನೋಡ್ತಾ ಇದೀವಿ. ಮೊನ್ ಮೊನ್ನೆ ಪಿ ಯು ಸಿ ಹುಡುಗರು, ಮೊನ್ ಮೊನ್ನೆ ಡಿಗ್ರಿ ಹುಡುಗರು, ನಮ್ದೇ ಡಿಗ್ರಿ ಕಾಲೇಜ್ನ ಹುಡುಗರುಗಳು, ನಮ್ ಹೈಸ್ಕೂಲ್ ಹುಡುಗರುಗಳು ಹಾರ್ಟ್ ಅಟ್ಯಾಕ್ ಇಂದ ಸತ್ತೋಗ್ತಾ ಇದ್ದಾರೆ. ನಿಮ್ ಮೇಲೆ ತಂದೆ ತಾಯಿಗಳು ದೊಡ್ಡ ಕನ್ಸಿಟ್ಕೊಂಡು ಸಣ್ಣ ಸಣ್ಣ ಕೂಲಿ ಮಾಡ್ತಾ ಇದ್ದಾರೆ. ಇಲ್ಲಿರುವಂತ ತುಂಬಾ ಜನ ನೋಡಿದೀನಿ ನಾನು, ಸಣ್ಣ ಸಣ್ಣ ಕೆಲ್ಸ, ಸಣ್ಣ ಸಣ್ಣ ಕೂಲಿ ಕೆಲ್ಸ, ಯಾವ್ದೋ ಅಂಗಡಿಯಲ್ಲಿ ಕೆಲ್ಸ ಮಾಡ್ಕೊಂಡು ನಿಮಗೆ ಕಷ್ಟಪಟ್ಟು ದುಡ್ಡು ಸುರಿದು ಓದಿಸಿ ಇವತ್ತು ಈ ಲೆವೆಲ್ಗೆ ತರ್ತಾ ಇದ್ದಾರೆ. ಯಾಕೆಂದ್ರೆ ಮುಂದೆ ನೀವು ಅವ್ರಿಗೆ ಸಂಪತ್ತಾಗ್ಬೇಕು ಅಂತ. ಬಟ್ ಇಲ್ಲಿ ನೋಡ್ರಿ, money is the zero, family is the zero, work is the zero, and dreams also zero. ಆದ್ರೆ ಹಿಂದೆ ಒಂದು ಅನ್ನೋ ನಂಬರ್ ಬರೋವರೆಗೂ ಅದಕ್ಕೆ ಹತ್ತು ಸಾವಿರ ಅಂತ ವ್ಯಾಲ್ಯೂ ಬರಲ್ಲ. ಹತ್ತು ಸಾವಿರ ಅನ್ನೋ ನಂಬರ್ ವ್ಯಾಲ್ಯೂ ಯಾವಾಗ ಬಂತು ಅಂದ್ರೆ ಯಾವ್ದಿದ್ದಾಗ? ಹೆಲ್ತ್ ಇದ್ದಾಗ. If you miss your health, other ಎಲ್ಲದೂ ಕಿತ್ಕೊಂಡೋಯ್ತು. ಮನಿನೂ ಇಲ್ಲ, ಫ್ಯಾಮಿಲಿನೂ ಇಲ್ಲ, ಡ್ರೀಮ್ಸ್ ಇಲ್ಲ, ವರ್ಕ್ ಇಲ್ಲ, ಯಾವ್ದು ಇಲ್ಲ. ಹಾಗಾಗಿ ಹೆಲ್ತ್ ಕಡೆ ಫೋಕಸ್ ಮಾಡ್ರಿ. ನಿಮ್ ಹೆಲ್ತ್ ಸರಿ ಇಲ್ಲ ಅಂತಂದ್ರೆ ಉಳಿದಿದ್ದೆಲ್ಲವೂ ಸರ್ವನಾಶನೇ. ಒಂದ್ ತೆಗೆದ್ಬಿಟ್ರಿ ಅಂದ್ರೆ ಯಾವ್ದೂ ಇರಲ್ಲ, ಎಲ್ಲ zero zero zero. That's why focus on your health always. ಅದಕ್ಕೆ ಕರೆಕ್ಟ್ ಆದ ಫುಡ್, ಅದಕ್ಕೆ ಸೇನಾ ಅಂತ ಕರಿತೀನಿ ನಾನು. You should become perfect, you should follow Sena. ಸೇನಾ ಅಂದ್ರೆ ಸೈನ್ಯ ಅಂತ ಅಲ್ಲ, ಸ್ಲೀಪ್, ನಿದ್ದೆ ಕರೆಕ್ಟ್ ಆಗಿ ಮಾಡ್ಬೇಕು. ನೀವು ನಿದ್ದೆನೆ ಸರಿ ಮಾಡ್ತಾ ಇಲ್ಲ ಹುಡುಗರು. Sleep is the first. Next E, exercise is the second. Number three N, nutrition, correct ಆದ food. And number four is attitude, ಮನಸ್ಥಿತಿ. ನಿಮ್ ಮನಸ್ಥಿತಿನೇ ಸರಿ ಇಟ್ಕೊಂಡಿಲ್ಲ ಅಂದ್ರೆ ಉಳಿದಿದ್ದು ಅಷ್ಟು ಕಿತ್ಕೊಂಡು ಹೋಗುತ್ತೆ. S E N A follow ಮಾಡಿದ್ರೆ ಅಂದ್ರೆ you get the good health. Good health ಪಡ್ಕೊಂಡ್ರೆ ಅಂದ್ರೆ your value is ten thousand dollar. Without health you become zero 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 zero. That's why follow this one.